ಹಲೋ ಫ್ರೆಂಡ್ಸ್, ಬುಧವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ಪುಟ್ಟ ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ನನಗೆ ತುಂಬ ಜ್ವರ ಬಂದುಬಿಟ್ಟಿರುತ್ತೆ, ಹಾಗೆ ನರಳಾಡ್ತಾ ಇರ್ತಾಳೆ. ಆಗ ಸೂರ್ಯ ಬಂದು, ಯಾಕಮ್ಮ ಏನಾಗಿದೆ? ಅಯ್ಯೋ ಜ್ವರ ಬಂದಿದೆ, ಬಾಯ್ಲಿ ನೀನು ಇಲ್ಲಿ ಮಲ್ಕೊಂಡಿರು, ನಾನು ಹೋಗಿ ಮಾತ್ರೆ ತೊಗೊಂಡು ಬರ್ತೀನಿ ಅಂತ ಹೇಳಿ ರೋಹಿಣಿ ಮತ್ತು ಮನೋಜ್ ಅವ್ರ ರೂಮಲ್ಲಿ ಮಲಗಿಸಿ ಮಾತ್ರೆ ತರೋದಕ್ಕೆ ಅಂತ ಹೇಳಿ ಹೋಗಿರ್ತಾನೆ. ಅಷ್ಟರಲ್ಲಿ ರೋಹಿಣಿ ಮತ್ತು ಮನೋಜ್ ಇಬ್ಬರು ಕೂಡ ಮನೆಗೆ ಬಂದುಬಿಡ್ತಾರೆ. ಅರೆ ಇವ್ರು ಯಾಕೆ ಇಲ್ಲಿ ಮಲಗಿದ್ದಾರೆ ಅಂತ ಹೇಳಿ ಹೇಳ್ತಾರೆ. ಯಾಕಮ್ಮ ಏನಾಯಿತು ಅಂತ ಹೇಳಿ ಶಾಂತಿ ಕೂಡ ಬರ್ತಾಳೆ. ಅಮ್ಮ ಅಮ್ಮ ಬಾರಮ್ಮ ಇಲ್ಲಿ, ಯಾಕೋ ಏನಾಯಿತು ನೋಡಮ್ಮ ಇಲ್ಲಿ, ಇವಾಗ ನೋಡು ಇಲ್ಲಿ ಬಂದು ಮಲ್ಕೊಂಡಿದ್ದಾರೆ, ನಾವೆಲ್ಲಮ್ಮ ಹೋಗೋದು ಅಂತ ಹೇಳಿ ಕೇಳ್ತಾನೆ. ಅರೆ ಇವಳು ಯಾಕೆ ಇಲ್ಲಿಗೆ ಬಂದು ಮಲ್ಕೊಂಡಿದ್ದಾಳೆ ಅಂತ ಹೇಳಿ ಶಾಂತಿ ಕೂಡ ಕೇಳ್ತಾ ಇರ್ತಾಳೆ. ಅತ್ತೆ ಇದು ಇವ್ರ ಟರ್ನ್ ಆಗಿರ್ಬೋದು, ಆದರೆ ಇಷ್ಟೊತ್ತಲ್ಲಿ ಇವರು ಇಲ್ಲಿ ಮಲ್ಕೊಳ್ಳೋ ಹಾಗೆ ಇಲ್ಲ, ಆದರೆ ಬೇಕು ಅಂತಲೇ ಇಲ್ಲಿ ಬಂದು ಮಲಗಿದ್ದಾರೆ ಅನಿಸುತ್ತೆ ಅಂತ ಹೇಳಿ ಹೇಳ್ತಾಳೆ. ಹೌದು ಹೌದು, ಇವಳು ಹೊಟ್ಟೆ ಉರಿ ಅನಿಸುತ್ತೆ, ಅದಕ್ಕೆ ಬಂದು ಚೆನ್ನಾಗಿ ತಿಂದ್ಬಿಟ್ಟು ಬಂದು ಬಿದ್ಕೊಂಡಿದ್ದಾಳೆ, ಇದನ್ನೇನು I C you room ಅಂದ್ಕೊಂಡ್ಬಿಟ್ಟಿದ್ದಾಳೆ ಏನೋ ಅಂತ ಹೇಳಿ ಕೈ ಹಿಡಿದು ಎಳ್ಕೊಂಡು ಬರ್ತಾ ಇರ್ತಾಳೆ. ಅದು ಅತ್ತೆ ಜ್ವರ ಬಂದಿತ್ತು ಅದಕ್ಕೆ ಮಲಗಿದೆ, ಇದೇನು I C you room ಕಿಟ್ಟೋಯ್ತಾ ಅಥವಾ ಆಸ್ಪತ್ರೆ ಕಿಟ್ಟೋಯ್ತಾ, ಜ್ವರ ಬಂದ ತಕ್ಷಣ ಬಂದು ರೂಮಿಗೆ ಬಿತ್ಕೊಳ್ಳೋದಕ್ಕೆ ಅಲ್ಲೇ ಎಲ್ಲಾದರೂ ಬಿತ್ಕೊಂಡಿರೋ ಆಗ್ತಿರ್ಲಿಲ್ವಾ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಮೀನಿಗೆ ತುಂಬಾ ಬೇಜಾರಾಗ್ತಾ ಇರುತ್ತೆ. ಆದರೂ ಕೂಡ ಕೈ ಇಟ್ಕೊಂಡು ದರ ದರ ಅಂತ ಹೇಳ್ಕೊಂಡ್ಬಂದು ಸ್ವಲ್ಪನೂ ನಾಚಿಕೆ ಇಲ್ಲ, ಕಂಡೋ ರೂಮಿಗೆ ಹೋಗಿ ಮಲ್ಕೊಂಡಿರೋದು ನೋಡು ಅಂತ ಹೇಳಿ ಹೇಳ್ಕೊಂಡು ಬರ್ತಾಳೆ. ಸೂರ್ಯ ಇದನ್ನೆಲ್ಲ ನೋಡಿ ಕೋಪ ಮಾಡ್ಕೊಂಡ್ಬಿಡ್ತಾನೆ. ರೀ ಅಂತ ಹೇಳಿ ಬಂದು ನಿಂತ್ಕೋತಾಳೆ. ಯಾಕಮ್ಮ ಏನಾಯಿತು? ನಾನಲ್ಲಿ ಮಲಗಿರೋದಕ್ಕೆ ಬೇಕು ಅಂತಲೇ ಮಲಗಿದ್ದೀನಿ ಅಂತ ಹೇಳಿ ಇವರೆಲ್ಲ ಮಾತಾಡ್ತಾ ಇದ್ದಾರೆ ರೀ ಅಂತ ಹೇಳಿದಾಗ, ಅಲ್ಲ ಅವ್ರಿಗೆ ಜ್ವರ ಬಂದಿತ್ತು ಮಲಗಿದ್ದಾರೆ, ಅದಕ್ಕೇನು ತಪ್ಪಾಯಿತು ಅಂತ ಹೇಳಿದಾಗ, ಅದು ನಮ್ಮ ರೂಮು, ಅದು ಅಲ್ಲದೆ ನಿಮಗೆ ಮಲ್ಕೊಳ್ಳೋದಕ್ಕೆ ಜಾಗ ಕೊಟ್ಟಿರೋದು ಬರೀ ರಾತ್ರಿ ಹೊತ್ತು ಮಾತ್ರ, ಬೆಳಗ್ಗೆ ಹೊತ್ತೆಲ್ಲ ಯಾಕೆ ಮಲ್ಕೋಬೇಕು ಅಂತ ಹೇಳಿ ಕೇಳ್ತಾ ಇರ್ತಾರೆ. ಪಾಪ ಅವ್ರಿಗೆ ಹುಷಾರಿಲ್ಲ ಮಲ್ಕೊಂಡಿದ್ದಾರೆ ಬಿಡಿ ರೋಹಿಣಿ, ಅದಕ್ಕೇನಾಯಿತು, ಅವ್ರು ಮಲ್ಕೊಂಡಿದ್ದಾರೆ ಶ್ರುತಿ ಅವರೇ, ಆದರೆ ನಾವೆಲ್ಲಿಗೆ ಹೋಗೋದು ಅಂತ ಹೇಳಿದಾಗ, ಅರೆ ಒಂದಿನ ಅಡ್ಜಸ್ಟ್ ಮಾಡ್ಕೊಂಡ್ರೆ ಏನಾಗುತ್ತೆ, ನಿಮ್ಮ ಟರ್ನ್ ಬಂದಾಗ ನೀವು ಹೀಗೆ ಮಾಡ್ತೀರಾ? ಹೌದಪ್ಪ, ನಾವೇನಾದರೂ ಅವ್ರಿಗೆ ರೂಮ್ ಬಿಟ್ಕೊಟ್ಟಾಗ ನಾನು ರವಿನ ಕರ್ಕೊಂಡು ನಮ್ಮ ಮನೆಗೆ ಹೋಗ್ಬಿಡ್ತೇನೆ ಅಷ್ಟೇ ಅಂತ ಹೇಳಿ ಹೇಳ್ತಾರೆ. ಎಲ್ರಿಗೂ ಕೂಡ ತುಂಬಾ ಶಾಕ್ ಆಗಿಬಿಡುತ್ತೆ. ನೋಡಪ್ಪ ಇವಾಗ ನಮ್ಮ ರೂಮ್ನ ನಮಗೆ ಬಿಟ್ಕೊಡ್ಬೇಕು, ಇಲ್ಲ ಅಂತಂದರೆ ನಾನು ಒಂದು ವಾರದ ಮಟ್ಟಿಗೆ ಯಾವುದಾದ್ರೂ ಲಾಡ್ಜಲ್ಲಿ ರೂಮ್ ಮಾಡ್ಕೊಂಡು ಇದ್ಬಿಡ್ತೀನಿ ಅಷ್ಟೇ ಅಂತ ಹೇಳಿ ಹೇಳ್ತಾನೆ. ಮನೆಯವರೆಲ್ಲರೂ ಕೋಪ ಮಾಡ್ಕೋತಾರೆ. ಆಗ ಶಾಂತಿ, ಅಯ್ಯೋ ಮನುಜ ನೀನು ಯಾಕಪ್ಪ ಬೇರೆ ಕಡೆ ಹೋಗ್ತೀಯಾ, ಇಲ್ಲಿ ಇದಾರಲ್ಲ ಗತಿ ಇಲ್ದವರು, ಇವ್ರು ಬೇಕಿದ್ರೆ ಹೋಗ್ತಾರೆ, ನೀನು ಎಲ್ಲೂ ಹೋಗ್ಬೇಡ ಕಣಪ್ಪ ಅಂತ ಹೇಳಿ ಹೇಳ್ತಾರೆ. ಸೂರ್ಯಂಗೆ ತುಂಬಾ ಕೋಪ ಬರುತ್ತೆ, ತಡ್ಕೊಂಡು ಹಾಗೆ ನಿಂತ್ಕೊಂಡಿರ್ತಾನೆ. ಇದಿಷ್ಟು ಬುಧವಾರದ ಒಂದು ಪುಟ್ಟ ವೀಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್.